ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನನ್ನು ಮೊದಲ ಬಾರಿಗೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ಲೈಕನನ್ನು ಸಹ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. Neenadhe naa ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ವಿಕ್ರಮ್ಗೆ ತುಂಬ ಜ್ವರ ಬಂದಿರುತ್ತೆ. ಅವಳಿಗೆ ಮೆಡಿಸಿನ್ ಸಿಗಲ್ಲ ವಿಕ್ರಮ್ನಿಗೆ ಕೊಡಲಿಕ್ಕೆ ಅಂತೇಳಿ ಬಾಲ ಮತ್ತು ಮುನ್ನನ ರೂಮ್ಗೆ ಬಂದು ಬಾಗಿಲು ಬಡಿತಾಳೆ. ಬಾಲ ಮತ್ತು ಮುನ್ನನಿಗೆ ಜೋರು ನಿದ್ದೆ ಬಂದಿರುತ್ತೆ. ಅವಳು ಎಷ್ಟೇ ಬಾಗಿಲು ಬಡಿದರೂ ಸಹ ಅವರು ಬಾಗಿಲು ಓಪನ್ ಮಾಡುವುದಿಲ್ಲ. ವೇದಕ್ಕೆ ತುಂಬ ಟೆನ್ಷನ್ ಆಗುತ್ತೆ. ವೇದ ಯೋಚನೆ ಮಾಡ್ತಾಳೆ, ತಣ್ಣೀರು ಬಟ್ಟೆ ಹಾಕಿದರೆ ವಿಕ್ರಮ್ನ ಜ್ವರ ಸ್ವಲ್ಪ ಕಡಿಮೆಯಾಗಬಹುದಂತ ಅಂದ್ಕೊಂಡು ತಣ್ಣೀರು ಬಟ್ಟೆಯನ್ನು ತಂದು ವಿಕ್ರಮ್ನ ಅವಳ ಕಾಲ ಮೇಲೆ ಮಲಗಿಸಿಕೊಂಡು ತಣ್ಣೀರು ಬಟ್ಟೆ ಹಾಕ್ತಾಳೆ. ನಂತರ ಅವಳು ಇನ್ನು ವಿಕ್ರಮ್ನ ಕೆಳಗೆ ಮಲಗಿಸಬೇಕು ಅಂತ ಅಂದ್ಕೊಂಡಾಗ ವಿಕ್ರಮ್ ಕನವರಿಸ್ತಾನೆ. ವೇದ, ನೀನು ನನ್ನ ಬಿಟ್ಟು ಎಲ್ಲಿಗೂ ಹೋಗಬೇಡ, ನನಗೆ ತುಂಬ ಭಯವಾಗುತ್ತೆ, ನೀನು ನನ್ನ ಪಕ್ಕದಲ್ಲೇ ಇರುವಂತ ಕನವರಿಸ್ತಾ ಇರ್ತಾನೆ. ವೇದ ಏನೂ ಮಾಡಲಾಗದೆ ಅವನನ್ನು ಅವಳ ಕಾಲ ಮೇಲೆ ಮಲಗಿಸಿಕೊಂಡು ಅವಳಿಗೆ ಸಹ ಅಲ್ಲಿಗೆ ನಿದ್ದೆ ಬರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ವೇದ ಬೇಗನೆ ಅಡುಗೆ ರೂಮಿಗೆ ಹೋಗ್ತಾಳೆ. ವಿಕ್ರಮ್ಗೆ ನಿದ್ದೆ ಬಂದಿರುತ್ತೆ. ಕೆಳಗಡೆ ಬಂದಿರಬೇಕಾದ್ರೆ ವೀರ ಬಿಯರ್ ಕುಡಿತಾ ಇರ್ತಾನೆ. ವೇದಳಿಗೆ ತುಂಬ ಕೋಪ ಬರುತ್ತೆ. ಅವಳಿಗೆ ಬೈತಾಳೆ, ಬೆಳಿಗ್ಗೆ ಬೆಳಿಗ್ಗೆ ಇದೆಲ್ಲ ಬೇಕಿತ್ತ ಅಂತ ಗೊಣಗ್ತಾಳೆ. ಅಲ್ಲಿ ನೋಡಿದರೆ ನಿನ್ನ ತಮ್ಮನಿಗೆ ಹುಷಾರಿಲ್ಲ, ಒಂದು ಮಾತ್ರೆ ಸಹ ಇಲ್ಲಿ ಮನೆಯಲ್ಲಿ ಇಲ್ಲ ಅಂತ ಗೊಣಗ್ತಾಳೆ. ಆಗ ವೀರ ಹೇಳ್ತಾನೆ, ಬೀರ್ ಕುಡಿದ್ರೆ ಕಮ್ಮಿ ಆಗುತ್ತೆ, ನಿಮಗೆ ಅದೇ ಬಿಟ್ಟು ಬೇರೆ ಏನಾದರೂ ಗೊತ್ತಾ? ಈ ಮನೆಯಲ್ಲಿ ಸಿಗುವುದಂದರೆ ಬೀರ್ ಬಾಟಲ್ಗಳು ಮತ್ತು ಈ ಬಿಯರ್ ಬಾಟಲ್ಗಳು ಮಾತ್ರ ಸಿಗುತ್ತೆ ಅಂತೇಳಿ ಗೊಣಗ್ತಾಳೆ. ಅಷ್ಟೊತ್ತಿಗೆ ಬಾಲ ಮತ್ತು ಮುನ್ನ ಬರ್ತಾರೆ. ಅತ್ತಿಗೆ ನೋಡಿ ಮಾತ್ರೆ ತಗೊಂಡು ಬಂದಿದ್ದೇವೆ ಕೊಡಿ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ನಿಮಗೆ ಮಾತ್ರೆ ತಂದು ಕೊಡಲಿಕ್ಕೆ ಹೇಳಿದೆ ನಾನು, ಆದರೆ ಮಾತ್ರೆಯೂ ಸಹ ನಾನೇ ಕೊಡಬೇಕಾ, ನಿಮ್ಗೆ ಕೊಡಲಿಕ್ಕೆ ಆಗಲ್ವಾ, ನೀರು ಇದೆ ಮಾತ್ರೆ ಸಹ ಇದೆ ಅಲ್ಲ, ಹೋಗಿ ನೀವೇ ಕೊಡಿ ಅಂತ ಹೇಳ್ತಾಳೆ. ಬಾಲ ಮತ್ತು ಮುನ್ನ ಹೇಳ್ತಾರೆ ಮೆಲ್ಲಗೆ, ಅತ್ತಿಗೆ ಏನು ಅಣ್ಣನನ್ನು ಪ್ರೀತಿ ಮಾಡ್ತಿದ್ದಾರಾ ಅಥವಾ ಕಾಳಜಿ ಮಾಡ್ತಿದ್ದಾರಾ, ಎಂತ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ, ಯಾಕೆ ಬೈತಿದ್ದಾರೆ ಅಂತ ಯೋಚಿಸ್ತಾ ನಗ್ತಾರೆ. ನಂತರ ಆಯ್ತು ಅತ್ತಿಗೆ ಅಂತೇಳಿ ವಿಕ್ರಮ್ ಇದ್ದ ರೂಮಿಗೆ ಹೋಗಲು ಮುಂದಾಗ್ತಾರೆ. ನಂತರ ವೇದ ಅಡಿಗೆ ರೂಮಿಗೆ ಹೋಗ್ತಾಳೆ. ವಿಕ್ರಮ್ಗೆ ಏನಾದರೂ ತಯಾರು ಮಾಡಬೇಕೀಗ ಅಂತ ಹೇಳಿ ಯೋಚಿಸ್ತಾನೆ. ಇವಳಿಗೆ ನನ್ನ ತಮ್ಮನ ಮೇಲೆ ಪ್ರೀತಿ ಇದೆಯಾ ಅಥವಾ ಇವಳು ಇಲ್ಲಿಗೆ ಯಾಕೆ ಬಂದದ್ದು, ಕೊಲ್ಲಕ್ಕೆ ಬಂದದ್ದ, ಕಾಳಜಿ ಮಾಡೋಕ್ಕೆ ಬಂದದ್ದಂತ ಏನೂ ಗೊತ್ತಾಗ್ತಿಲ್ಲ ಅಂತ ಯೋಚಿಸ್ತಾಳೆ. ದೇವಕಿ ಮತ್ತು ಐಶು ರೋಡಲ್ಲಿ ನಡೆದುಕೊಂಡು ಬರ್ತಿರ್ಬೇಕಾದ್ರೆ ಐಶು ಹೇಳ್ತಾಳೆ, ಅಮ್ಮ ನೀನು ನನಗೆ ಹುಡುಗ ನೋಡಿದ್ಯಾ ಅಂತ ಹೇಳಿದೆಯಲ್ಲ, ಹೇಗಿದ್ದಾನೆ, ಚೆನ್ನಾಗಿದ್ದಾನ? ಆಗ ಐಶು ಹೇಳ್ತಾಳೆ, ಚೆನ್ನಾಗಿರ್ತಾನಿಲ್ವೋ ಗೊತ್ತಿಲ್ಲ, ಆದರೆ ನೀನು ನೋಡಿರೋದು ಹಣದ ಮೇಲೆ ಅಲ್ವಾ, ನಿನಗೆ ಹಣದ ಮೇಲೆ ವ್ಯಾಮೋಹ ಅಲ್ಲ ಅಂತ ಹೇಳಬೇಕಾದ್ರೆ, ಹೌದು ನಿನಗೆ ಗೊತ್ತುಂಟಲ್ಲ ಹಣನೇ ಇಂಪಾರ್ಟೆಂಟ್ ಈ ಜಗತ್ತಲ್ಲಿ, ನಂತರ ಅಮ್ಮ ಅವನು ಹೇಗಿದ್ದಾನೆ, ಎಷ್ಟು ಓದಿದ್ದಾನೆ ಅಂತ ಹೇಳ್ತಿರ್ಬೇಕಾದ್ರೆ ಬೈ ಮಿಸ್ಸಾಗಿ ಹೇಳ್ತಾನೆ, ಅವನು ಗನ್ನೆ ಹಿಡಿದಿರುವ ಕೈ ಅಂತ ಹೇಳ್ತಿರ್ಬೇಕಾದ್ರೆ ಎಂತ ಸರಿಯಾಗಿ ಹೇಳು ಅಂತ ಹೇಳ್ಬೇಕಾದ್ರೆ ಆ ಥರ ಏನಿಲ್ಲ, ಅವರು ಈ ಮಂಗಳೂರಿಗೇನೆ ತುಂಬ ಫೇಮಸ್ಸು, ನೀನು ಅವನನ್ನು ಮದುವೆಯಾದರೆ ತುಂಬ ಒಳ್ಳೇದಿರುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ಪ್ಲೀಸ್ ಹೇಳಮ್ಮ ಹುಡುಗ ಯಾರಂತ. ಆಗ ಹೇಳ್ತಾಳೆ, ನಾನು ಹೇಳುವುದಿಲ್ಲ, ನೀನು ಉಮನ ಹತ್ರ ಹೋಗಿ ಹೇಳ್ತೀಯ. ಇಲ್ಲ ಅಮ್ಮ, ನಾನು ಯಾವತ್ತೂ ಹೇಳಲ್ಲ ಅಂತ ಹೇಳ್ಬೇಕಾದ್ರೆ, ಇಲ್ಲ, ನಿನ್ನ ಕುತ್ತಿಗೆಗೆ 3 ಗಂಟೆ ಹಾಕುವಾಗಲೇ ಗೊತ್ತಾಗಬೇಕು ಹುಡುಗ ಯಾರು ಅಂತ ಹೇಳ್ತಾಳೆ. ನೀನೇನು ಚಿಂತೆ ಮಾಡಬೇಡ, ಅವರು ಹಣದಲ್ಲಿಯೂ ತುಂಬ ಶ್ರೀಮಂತರು, ಅಲ್ಲದೆ ಅವರಿಗೆ ಈ ಮಂಗಳೂರಿನಲ್ಲಿ ತುಂಬ ಹೆಸರಿದೆ. ನೀನು ಅವನನ್ನು ಮದುವೆಯಾದರೆ ನಾನು ನಿಮಗೆ ಸಹ ತುಂಬ ಒಳ್ಳೆಯ ಹೆಸರು ಸಿಗುತ್ತೆ, ಮಂಗಳೂರು ಮಾತ್ರವಲ್ಲ ಕರ್ನಾಟಕದಲ್ಲೂ ಸಹ ನನಗೆ ಒಳ್ಳೆಯ ಹೆಸರು ಸಿಗುತ್ತೆ. ನಾನು ಈಗ ಆ ಹುಡುಗ ಯಾರಂತ ನಿನಗೆ ಹೇಳುವುದಿಲ್ಲ ಅಂತ ಹೇಳ್ತಾಳೆ. ಆದರೆ ದೇವಕಿ ಐಶುಗೆ ನೋಡಿರತಕ್ಕಂಥ ಹುಡುಗ ಯಾರಾಗಿರ್ಬೋದು? ವೀರ ಆಗಿರ್ಬೋದಾ? ಪ್ಲೀಸ್ ಗೈಸ್ ಕಮೆಂಟ್ ಮಾಡಿ. ವಿಕ್ರಮಿಗೆ ಬಾಲ ಮತ್ತು ಮುನ್ನ ಮಾತ್ರೆ ಕೊಡ್ತಾರೆ. ವಿಕ್ರಮ್ ಹೇಳ್ತಾನೆ, ನಾನು ಕುಡಿಯುವುದಿಲ್ಲ, ಬೇಡ ಅಂತ ಗದರಿಸ್ತಾನೆ. ನಂತರ ಬಾಲ ಮುನ್ನ ತಡಿ, ನಿಮಗೆ ನಾವೇನಾದರೂ ಮಾಡ್ತೇವೆ ಅಂತೇಳಿ ಹೊರಗೆ ಬಂದು ನಿಲ್ತಾರೆ. ವೇದ ಬಂದು, ನೋಡು ವಿಕ್ರಮ್, ಈ ಗಂಜಿ ಕುಡಿ, ಒಳ್ಳೆಯದಾಗುತ್ತೆ ಸ್ವಲ್ಪ ಜ್ವರಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ನಾನು ಕುಡಿಯುವುದಿಲ್ಲ, ನಿನಗೆ ನಾನು ಏನಾದರೂ ಕಬಾಬು ಶವರ್ಮ ಎಲ್ಲ ತಂದು ಕೊಡಲ ಅಂತ ಹೇಳ್ಬೇಕಾದ್ರೆ ಆಯ್ತಂತ ಹೇಳ್ತೇನೆ. ನೋಡಂತೆ, ನಿನಗೆ ಅದೆಲ್ಲ ಆಗುತ್ತೆ, ಈಗ ನಿನಗೆ ಹುಷಾರಿಲ್ಲ, ನೀನು ಇದನ್ನು ಕುಡಿಲೇಬೇಕಂತೇಳಿ ವೇದಲೆ ಬಲವಂತವಾಗಿ ಮಗುವಿಗೆ ಯಾವ ರೀತಿ ತಾಯಿಯಾದವಳು ಪ್ರೀತಿಯಿಂದ ಕೊಡ್ತಾಳ ಊಟ, ಅದೇ ರೀತಿ ವೇದ ಸಹ ವಿಕ್ರಮ್ಗೆ ಊಟ ಕೊಡ್ತಾ ಇರ್ತಾಳೆ. ಬಾಲ ಮತ್ತು ಮುನ್ನ ಹೊರಗಡೆಯಿಂದ ನಿಂತ ಇರ್ತಾರೆ. ಬಾಲ ಮುನ್ನನ ಹತ್ರ ಕೇಳ್ತಾನೆ, ಅತ್ತಿಗೆ ಬೈತಾರೆ, ಎಲ್ಲ ಮಾಡ್ತಾರೆ, ಅವರು ಕಾಳಜಿನೂ ತೋರಿಸ್ತಾರೆ, ಅವರಿಗೆ ಪ್ರೀತಿ ಇಲ್ವಾ ಅಂತ ಹೇಳ್ಬೇಕಾದ್ರೆ
ತಾನೆ ಪ್ರೀತಿ ಇದೆ, ಆದರೆ ಅವರು ಗಾಂಚಾಲಿ ಮಾಡ್ತಾ ಇದ್ದಾರೆ, ತೋರಿಸ್ತಿಲ್ಲ ಅಷ್ಟೇ ಅಂತ ಹೇಳ್ತಾನೆ. ನಂತರ ವೇದ ಬಾಲ ಮತ್ತು ಮುನ್ನ ಇಣುಕ್ತಿರುವುದನ್ನು ನೋಡ್ತಾಳೆ. ನೀವೇನು ಇಲ್ಲಿ ಶೋ ನೋಡ್ತಿದ್ದೀರಾ, ಒಳಗೆ ಬನ್ನಿ ಅಂತ ಹೇಳ್ತಾಳೆ. ನಂತರ ಬಾಲ ಮತ್ತು ಮುನ್ನನ ಹತ್ರ ಹೇಳ್ತಾಳೆ, ನೋಡಿ ಈ ಗಂಜಿನ ಈ ವಿಕ್ರಮ್ಗೆ ಕುಡಿಸಿರಿ, ಕಮ್ಮಿ ಆಗ್ತಿಲ್ಲ, ನಾನು ಏನಾದರೂ ಮಾಡಬೇಕಂತೇಳಿ ಹೊರಗೆ ಬರ್ತಾಳೆ. ಮುನ್ನ ಒಂದೊಂದು ಸ್ಪೂನು ಗಂಜಿ ಕುಡಿಸ್ತಾ ಇರ್ತಾನೆ. ಆದರೆ ವಿಕ್ರಮ್ ಹೇಳ್ತಾನೆ, ನೋಡು ನನಗೆ ಈ ಗಂಜಿ ಎಲ್ಲ ಬೇಡ ಅಂತ ಹೇಳ್ತಾನೆ. ಯಾಕೆ ನೋಡು, ಅತ್ತಿಗೆ ಕುಡಿದ್ರೆ ಕುಡಿಸ್ತೀಯಲ್ವ ಅಂತ ಹೇಳಬೇಕಾದ್ರೆ, ಹೌದು, ಅವಳು ತುಂಬ ಪ್ರೀತಿಯಿಂದ ನನ್ನನ್ನು ಕಾಳಜಿ ಮಾಡ್ತಾಳೆ, ಈ ಜ್ವರ ಲೈಫ್ ಲಾಂಗ್ ಈ ಥರನೇ ಇದ್ದರೆ ಒಳ್ಳೆಯದಿತ್ತು, ಯಾಕೆಂದರೆ ನನ್ನ ಪಕ್ಕನೇ ವೇದ ಇರ್ತಾಳೆ ಅಂತ ಹೇಳ್ತಾನೆ. ಆಗ ಬಾಲ ಹೇಳ್ತಾನೆ, ಅಣ್ಣನಿಗೆ ಲವ್ ಆಗಿದೆ ಅಂತೇಳಿ ಡ್ಯಾನ್ಸ್ ಮಾಡ್ತಾನೆ. ಆಗ ವಿಕ್ರಮ್ ಹೇಳ್ತಾನೆ, ಸುಮ್ಮನಿರೋ, ಲವ್ ಆಗಿ ತಾನೇ ನಾನು ಅವಳಿಗೆ ತಾಳಿ ಕಟ್ಟಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಇನ್ನು ಪ್ರೀತಿನೂ ಆಗುತ್ತೆ ಅವಳಿಗೆ ನನ್ನ ಮೇಲೆ ಅಂತ ಹೇಳ್ತಾನೆ. ಇದಾಗಿ ಎಲ್ಲ ಹಾಳಾಯಿತು, ನೀವು ಬಂದ್ರಿ ಅಲ್ವಾ, ಅವಳು ಇಲ್ಲಿಂದ ಎದ್ದು ಹೋಗ್ಬಿಟ್ಲು ಅಂತೇಳಿ ಅವರಿಗೆ ಬೈದು ಅವರನ್ನು ಸಹ ಹೊರಗೆ ಕಳಿಸ್ತಾನೆ. ಹೊರಗಡೆಯಿಂದ ಹೂ ಕೊಯ್ತಾ ಇರ್ತಾಳೆ. ದೇವಕಿ ಬರ್ತಾಳೆ. ದೇವಕಿ ಬಂದು ಹೇಳ್ತಾಳೆ, ನಿನ್ನ ಮಗಳಿಗೆ ಏನೋ ಮಾಡಿರ್ಬೋದು ಅವರು, ಬಾಸುಂಡೆ ಬರುವ ಥರ ಏನಾದರೂ ಹೊಡೆದಿರ್ಬೋದು, ಅವರು ಬೀದಿಗೆ ಹೋಗುವವರನ್ನೇ ಬಿಡುವುದಿಲ್ಲ, ಇನ್ನು ನಿನ್ನ ಮಗಳನ್ನು ಬಿಡ್ತಾಳ, ಏನಾದರೂ ಮಾಡಿರ್ಬೋದು ಅಂತ ಅವಳನ್ನು ಹೆದರಿಸ್ತಾಳೆ. ಅಷ್ಟೊತ್ತಿಗೆ ಅವಳಿಗೆ ವೇದಲ ಕಾಲ್ ಬರುತ್ತೆ. ದೇವಕಿ ಹೇಳ್ತಾಳೆ, ನೋಡು ಏನಾದರೂ ಆಗಿರ್ಬೋದು, ಲೌಡ್ ಸ್ಪೀಕರ್ ಆನ್ ಮಾಡಿ ಇಡು ಅಂತ. ನೀನು ಎಲ್ಲಿ ಮಾಡ್ತೀಯ, ನಾನೇ ಮಾಡ್ತೇನೆ ಅಂತೇಳಿ ಲೌಡ್ ಸ್ಪೀಕರ್ ಆನ್ ಮಾಡ್ತಾಳೆ. ನಂತರ ವೇದ ಹೇಳ್ತಾಳೆ, ಅಮ್ಮ ಕಷಾಯ ಮಾಡಬೇಕಿತ್ತಂತೇಳಿ ಬೇಸರದಿಂದ ಹೇಳ್ತಾಳೆ, ಹೇಳು ಅಂತೇಳಿ. ಆಗ ಉಮಾ ಏನಾಯಿತು, ಯಾರಿಗೆ ಏನಾಯಿತು ಹೇಳು ಅಂತ ಹೇಳ್ಬೇಕಾದ್ರೆ ತಾಳೆ ವಿಕ್ರಮ್ಗೆ ತುಂಬ ಜೋರು ಜ್ವರ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಉಮಾ ಹೇಳ್ತಾಳೆ, ಮಾತ್ರೆ ಕೊಡಬೇಕಿತ್ತಲ್ವಂತ. ಎಲ್ಲ ಕೊಟ್ಟಾಯ್ತಮ್ಮ, ತಣ್ಣೀರು ಬಟ್ಟೆ ಹಾಕಿದೆ, ಎಲ್ಲ ಮಾಡಿ ಆಗಿದೆ, ನೀನು ನನಗೊಂದು ಕಷಾಯ ಮಾಡಿ ಕೊಡ್ತಿದ್ಯಲ್ಲ ಜ್ವರ ಬಂದಾಗ, ಅದು ಹೇಗೆ ಮಾಡುವುದಂತ ಹೇಳು, ನಾನು ಸಹ ವಿಕ್ರಮ್ಗೆ ಮಾಡಿ ಕೊಡ್ತೇನಂತ ಹೇಳಿದಾಗ ದೇವಕಿಗೆ ಏನು ಮಾಡುವುದಂತ ಗೊತ್ತಾಗಲ್ಲ. ಉಮನಿಗೆ ತುಂಬ ಖುಷಿಯಾಗುತ್ತೆ. ದೇವಕಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಇವಳಿಗೆ ವಿಕ್ರಮ್ ಮೇಲೆ ನಿಜವಾಗ್ಲೂ ಲವ್ ಆಗಿದ ಅಂತ ಹೇಳ್ಕೊಂಡು ಯೋಚಿಸ್ತಾಳೆ. ಏಕಂತಲೇ ಟಾಂಟ್ ಕೊಡುವ ರೀತಿ, ಓ ನಿನ್ನ ಗಂಡನಿಗೆ ಹುಷಾರಿಲ್ವಾ, ಎಷ್ಟೊಂದು ಪ್ರೀತಿಯಿಂದ ಕಾಳಜಿ ಮಾಡ್ತಿದ್ಯಾ ಪುಟ್ಟ ನೀನು ಅಂತ ಹೇಳ್ಕೊಂಡು, ನಾನು ನಿನಗೆ ಏನೆಲ್ಲ ಐಟಮ್ ಬೇಕಂತೇಳಿ ಬರೆಯಲು ಹೇಳ್ತೇನೆ, ನೀನು ಬರೆದಿಡು ಅಂತ ಹೇಳಬೇಕಾದ್ರೆ, ಬೇಡಮ್ಮ ನೀನು ಹೇಳು, ನಾನು ಐಟಮ್ನನ್ನು ಅರೇಂಜ್ ಮಾಡ್ತೇನೆ ಅಂತ ಹೇಳಿದಾಗ ಆಯ್ತಂತ ಹೇಳ್ತಾಳೆ. ನಂತರ ಕಷಾಯಕ್ಕೆ ಬೇಕಾಗುವ ಸಾಮಾನುಗಳನ್ನೆಲ್ಲ ಹೇಳಿದಾಗ ವೇದ ಒಂದೊಂದನ್ನೇ ತಯಾರಿ ಮಾಡ್ತಾಳೆ. ನಂತರ ವೇದನ ಹತ್ರ ಉಮಾ ಹೇಳ್ತಾಳೆ, ನೋಡು ತುಳಸಿ ಹಾಕು, ಮನೆಯೆಲ್ಲ ಗಮ್ ಅಂತ ಪರಿಮಳ ಬರಬೇಕು, 2 ಲೋಟ ನೀರಿಗೆ ನಾನು ಹೇಳಿದ ಐಟಮ್ನೆಲ್ಲ ಹಾಕು, ಅದು 1 ಗ್ಲಾಸ್ ಆಗುವವರೆಗೆ ಕುದಿಸು, ನಂತರ ಅದನ್ನು ಕಾಫಿ ಥರ ಕುಡಿಬೇಕು ಸ್ವಲ್ಪ ಸ್ವಲ್ಪನೇ, ನಿನ್ನ ಗಂಡನಿಗೆ ಸ್ವೀಟ್ ಇಷ್ಟನಾ ಅಂತ ಹೇಳ್ತಾಳೆ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕು, ಅಂದರೆ ಅದು ತುಂಬ ಟೇಸ್ಟಿಯಾಗಿರುತ್ತೆ, ಯಾಕಂದರೆ ಖಾರ ಇರುತ್ತಲ್ವ, ಕುಡಿಯಲು ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾಳೆ. ನಂತರ ವೇದ, ಆಯ್ತಮ್ಮ ನಾನು ತುಂಬ ಬ್ಯುಸಿ ಇದ್ದೇನೆ, ಫೋನ್ ಕಟ್ ಮಾಡ್ತೇನೆ, ನಿನಗೆ ಮತ್ತೆ ಮಾಡ್ತೇನೆ ಅಂತ ಹೇಳಿದಾಗ ಉಮಾ ಆಯ್ತಂತ ಹೇಳ್ತಾಳೆ. ನಂತರ ಉಮಾ ಹೇಳ್ತಾಳೆ, ನೀನು ನನಗೆ ಹೇಳಿದ್ಯಲ್ವ ಇವಾಗ ಅವಳು ತುಂಬ ಕಷ್ಟದಲ್ಲಿದ್ದಾಳೆ ಅಂತ, ನೋಡು ನಾನು ಲಿಂಬೆ ಹಣ್ಣಲ್ಲಿ ಇಟ್ಟಿದ್ದೇನೆ, ನಿನ್ನ ಈಗ ಹೊಟ್ಟೆ ತಳಮಳ ಅಂತ ಅಂದ್ಕೊಂಡಿರಬೇಕು, ನಾನು ಜ್ಯೂಸ್ ಮಾಡಿ ನಿನಗೆ ತಂದು ಕೊಡ್ತೇನೆ ಅಂತೇಳಿ ಅಲ್ಲಿಂದ ಒಳಗೆ ಹೋಗ್ತಾಳೆ. ಮತ್ತು ವೀರ ಮೇಲ್ಗಡೆ ಇರುವ ರೂಮ್ ಬಳಿ ಬಂದು ವಿಕ್ರಮ್ ವಿಕ್ರಮ್ ಅಂತ ಕರೆಯುತ್ತಾರೆ. ವಿಕ್ರಮಿಗೆ ಹೇಳಲು ಆಗುವುದಿಲ್ಲ, ಆದರೂ ಸಹ ಮೆಲ್ಲಗೆ ಎದ್ದು ದಾಮೋದರ ಬಳಿ ಬಂದು ಏನು ಪೊಪ್ಪ ಅಂತ ಕೇಳಿದಾಗ, ನಿನಗೆ ನಾಚಿಕೆ ಆಗುವುದಿಲ್ವಾ ಅಂತೇಳಿ ದಾಮೋದರ್ ಬೈತಾನೆ. ಸಣ್ಣ ಜ್ವರಕ್ಕೆ ನೀನು ಹೆದರ್ಕೊಂಡ್ರೆ ಹೇಗೆ, ಜ್ವರ ಬಂತೇಳಿ ಕಾಡಿನ ರಾಜ ಮಲಕೊಂಡ್ರೆ ಆ ಜಾಗಕ್ಕೆ ಬೇರೆ ಯಾರೋ ಒಬ್ಬ ಬಂದು ಬಿಡ್ತಾನೆ ಅಂತ ಹೇಳ್ತಾನೆ. ಇಷ್ಟೊಂದು ಸಣ್ಣ ಜ್ವರಕ್ಕೆ ನೀನು ಒಂದೇ ರಾತ್ರಿಯಲ್ಲಿ ಹೆದರೋದ್ರೆ ಹೇಗೆ ಕಣೋ, ನೋಡು ಶೆಟ್ರು ಇದ್ದಾರೆ, ನಡಿ ಹೋಗೋಣ ಅಂತ ದಾಮೋದರ ವಿಕ್ರಮ್ನ ಹತ್ರ ಹೇಳ್ತಾನೆ. ಆಪೋಸಿಟ್ ಗ್ಯಾಂಗ್ನವರು ಒಂದೊಂದೇ ಡೀಲನ್ನು ಕೇಳ್ತಾ ಇದ್ದಾರೆ, ಮೊದಲು ನಾವು ಆ ಆಪೋಸಿಟ್ ಗ್ಯಾಂಗ್ನವರನ್ನು ತುಳಿದು ಹಾಕ್ಕೊಂಡು ನಂತರ ನಾವೇ ಇರಬೇಕು ಇಲ್ಲಿ ಅಂತ ಹೇಳ್ತಾನೆ. ದಾಮೋದರ ಹೇಳ್ತಾನೆ, ವಿಕ್ರಮ್ ನೀನು ಹುಲಿ ಕಣೋ, ನಿನ್ನನ್ನು ಈ ಥರ ನೋಡಲಿಕ್ಕೆ ನನ್ನ ಕೈಯಲ್ಲಿ ಆಗ್ತಿಲ್ಲ ಅಂತ ಹೇಳಬೇಕಾದ್ರೆ ವೀರ ಹೇಳ್ತಾನೆ, ಸಣ್ಣ ಜ್ವರ ನೆಪ ಹೇಳ್ಕೊಂಡು ಬೆಡ್ಶೀಟ್ ಹೊತ್ಕೊಂಡು ಮಲಗ್ತೀಯೋ ಅಥವಾ ಓತ್ಲ ಹೊಡಿತೀಯೋ ಅಂತ ಹೇಳ್ತಾನೆ. ವಿಕ್ರಮ್ ಕೈ ಮುಷ್ಟಿ ಹಿಡಿತಾನೆ. ದಾಮೋದರ ಹೇಳ್ತಾನೆ, ಕೋಪ ಮಾಡುವವನು ದವಡೆಗೆ ಮೂಲ ಅಂತ ಹೇಳ್ತಾನೆ. ಕೈಲಾಗದವನಲ್ಲ, ನೀನು ಯಾಕೋ ಕೋಪನ ಮುಚ್ಕೊಳ್ತಿದ್ದೀಯಾ ಅಂತ ಹೇಳ್ತಾನೆ. ಗ್ಯಾಂಗ್ನವರ ಮೇಲೆ ನಿನ್ನ ಕೋಪ ತೋರಿಸು ಅಂತ ಹೇಳಿ ದಾಮೋದರ ಅವನನ್ನು ಹುರಿದುಂಬಿಸ್ತಾನೆ. ಪಪ್ಪ, ಇವನ ಕೈಯಲ್ಲಿ ಏನೂ ಆಗಲ್ಲ, ಇವನ ಜ್ವರ ಅನ್ನೋ ನೆಪ ಮಾತ್ರ, ಇವನಿಗೆ ಇವನ ಹೆಂಡತಿ ಬಿಟ್ಟು ಹೊರಗೆ ಬರುವ ಮನಸ್ಸಿಲ್ಲ ಅಂತ ಹೇಳ್ತಾನೆ. ಇವನಿಗೆ ಹೆಂಡತಿ ಜೊತೆ ನಗಬೇಕು, ಹರಟೆ ಹೊಡಿಬೇಕು, ಮಜಾ ಮಾಡಬೇಕು, ಇದೇ ಇವನದ್ದು ಅಂತ ಹೇಳಬೇಕಾದ್ರೆ ವಿಕ್ರಮ್ಗೆ ಕೋಪ ಬರುತ್ತೆ. ನೀನು ಸುಮ್ಮನೆ ಏನೇನು ಹೇಳ್ಬೇಡ ಅಂತ ಹೇಳ್ತಾನೆ. ನೀನು ಟ್ರಿಗರ್ ಮಾಡಬೇಡ ಅಂತ ಹೇಳ್ತಿರ್ಬೇಕಾದ್ರೆ ವೀರ ಹೇಳ್ತಾನೆ, ಏನು ಮಾಡ್ತೀಯ, ಆ ಅಪೋಸಿಟ್ ಗ್ಯಾಂಗ್ನವರನ್ನು ನೀನು ಹೊಡೆದು ಬಿಡ್ತೀಯ ಅಂತ ಕೇಳ್ತಾನೆ. ವೀರ, ಇಲಿ ಮಲಗಿದೆ ಅಂದ ತಕ್ಷಣ ಅದು ಸತ್ತೋಗಿದೆ ಅಂತ ಅನ್ಕೊಳ್ಬಾರ್ದು, ಅಂತ ಹತ್ತಿರ ಹೋದರೆ ಮೈಗುಡವಿ, ಹತ್ತಿರ ಹೋದವರನ್ನು ಕೆಡವಿ ಆಗುತ್ತೆ ಅಂತ ಹೇಳ್ತಾನೆ. ನೆನಪಿರಲಿ ಅಂತ ಹೇಳಿದಾಗ ವೀರ ಮತ್ತು ದಾಮೋದರ ಇಬ್ಬರು ಮುಖ ಮುಖ ನೋಡಿಕೊಂಡು ಮುಗುಳು ನಗುತ್ತಾರೆ. ದಾಮೋದರ್ ವಿಕ್ರಮ್ ಬಳಿ ಬಂದು, ಇದು ನನ್ನ ಮಗನಲ್ಲಿರುವ ಸ್ಪಿರಿಟು, ಇದೇ ರೀತಿ ಇದ್ದರೆ ಯಾರು ಏನು ಮಾಡಲು ಆಗುವುದಿಲ್ಲ ಅಂತ ಖುಷಿ ಪಡ್ತಾನೆ. ಜನಕ್ಕೆ ಒಡೆಯಬಲ್ಲವನೇ ಲೀಡರ್ ಆಗಬಲ್ಲ ಅಂತ ಹೇಳಿ ದಾಮೋದರ ಬೆನ್ನು ತಟ್ಟಿ ವಿಕ್ರಮಿನ ಅಲ್ಲಿಂದ ಹೊರಡ್ತಾನೆ. ವಿಕ್ರಮ್ ಅನ್ಕೊಳ್ತಾ ಇರ್ತಾನೆ, ಲೈಫ್ನಲ್ಲಿ ಫಸ್ಟ್ ಟೈಮ್ ಯಾವ ಕೆಲಸನೂ ನನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತ ಅನ್ಕೊಳ್ತಾ ಇರ್ತಾನೆ. ಕತ್ತಿ ಎತ್ತಬೇಕು ಅಂತ ಯೋಚಿಸ್ತೇನೆ, ಆದರೆ ಬೇತಾಳ ನನ್ನ ಕಣ್ಣ ಮುಂದೆ ಬರ್ತಾಳೆ, ತಡಿತಾಳೆ ಅಂತ ಯೋಚನೆ ಮಾಡ್ತಾನೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣುತ್ತಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.